ಆ ಪ್ರದೋಷ ಅಂತ ಒಂದು ಪುಸ್ತಕ ಬಂತು, ಆ ನಿಜ ಪ್ರೀತಿಸ್ತೀಯ ಅಂತನೋ ಏನೋ ಇನ್ನೊಂದು ಪುಸ್ತಕ ಬಂತು. ಒಟ್ಟು ಒಂದು ಎರಡು ಮೂರು ಪುಸ್ತಕ ಬಂತು. ಅದರಲ್ಲಿ ನಾನು ಪ್ರದೋಷ ಓದಿದೆ. ಆ ಇನ್ನೊಂದು ಪುಸ್ತಕದಲ್ಲೂ ಕೂಡ ಇತ್ತು. ಈ ಪುಸ್ತಕ ನಮ್ಮ ತಂದೆಯವರು ಇನ್ಕಂಪ್ಲೀಟ್ ಮಾಡಿದ್ದಾರೆ, ಅಂದರೆ ಕಂಪ್ಲೀಟ್ ಮಾಡಿಲ್ಲ, ಇದು ನಿಂತೋಗಿದೆ. ಸೊ ನಾನು ಮುಂದೊಂದು ದಿನ ಇದನ್ನು ಕಂಪ್ಲೀಟ್ ಮಾಡ್ತೀನಿ. ಸ್ನೇಹಿತರೆ ನಮಸ್ಕಾರ, ನಾನು ಗುಬ್ಬಚ್ಚಿ ಸತೀಶ್. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ನಾನು ಈ ಡೂಪ್ಲಿಕೇಟ್ ಬುಕ್ಸ್ ಬಗ್ಗೆ ಸ್ವಲ್ಪ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಕಾರಣ ಭಾವನಾ ಬೆಳಗೆರೆ ಅವರು ಇತ್ತೀಚೆಗೆ ಅವರ ತಂದೆ ರವಿ ಬೆಳಗೆರೆ ಅವರ ಹೇಳಿ ಹೋಗೋ ಕಾರಣ ಪುಸ್ತಕ ಅಮೆಝಾನು, ಫ್ಲಿಪ್ಕಾರ್ಟು, ಮೀಶೋದಲ್ಲಿ ಡೂಪ್ಲಿಕೇಟ್ ಬುಕ್ಸು ಸಿಗ್ತಾ ಇದೆ. ಅಂದರೆ ಪೈರೇಟೆಡ್ ನಕಲು ಪ್ರತಿಗಳು. ಸೊ ಜೆರಾಕ್ಸ್ ಮಾಡಿಸಿರೋದು ಅಥವಾ ತುಂಬ ಚೀಪಾಗಿ ಪ್ರಿಂಟ್ ಮಾಡಿಸಿರುವಂಥ ಪುಸ್ತಕಗಳು ಸಿಗ್ತಾ ಇದೆ. ನೂರ ನಲವತ್ತೇಳು ರೂಪಾಯಿಗೆ ಮುನ್ನೂರೈವತ್ತು ರೂಪಾಯಿ ಬೆಲೆಯ ಹೇಳಿ ಹೋಗೋ ಕಾರಣ ಸಿಗ್ತಾ ಇದೆ ಅಂತ ಒಂದು ಭಾಳ ಆಕ್ರೋಶ ಭರಿತವಾಗಿ ಭಾಳ ಕೋಪದಿಂದ ಇವ್ರ ಮೇಲೆಲ್ಲ ನಾನು ಒಂದೊಂದು ಕೋಟಿ ರೂಪಾಯಿ ಒಂದು ಇದನ್ನು ಕೇಸ್ ಹಾಕ್ತಾಯಿದ್ದೀನಿ ಅಂತ ಹೇಳಿ ಒಂದು ವಿಡಿಯೋ ಮಾಡಿದರು. ಭಾಳ ವೈರಲ್ ಆಗಿತ್ತು. ನನ್ನ ಫ್ರೆಂಡ್ಸು ಸುಮಾರು ಜನ ವಿಡಿಯೋ ಕಳಿಸಿದ್ರು. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಫೋನ್ ಮಾಡಿ ಕೂಡ ಕೇಳಿದ್ರು. ನಾನು ಪುಸ್ತಕ ಒಂದು ಇಂಡಸ್ಟ್ರಿ ಗಮನಿಸ್ದಂಗೆ ತುಂಬ ಹಿಂದೆ ನೈಂಟಿ ನೈನ್ ಟೈಮಿಂದ ಇರಬೇಕು, ಟೂ ತೌಸಂಡಲ್ಲಿ. ಆ ಟೈಮಲ್ಲಿ ನಾನು ಬೆಂಗಳೂರಲ್ಲಿ ಓಡಾಡಬೇಕಾದ್ರೆ ಇವಾಗಲೂ ಇರುತ್ತದು, ಇದೆ ಎಲ್ಲ ಕೆಲವು ಕಡೆ, ಸಾಕಷ್ಟು ಕಡೆ ಇಂಗ್ಲೀಷ್ ಫೇಮಸ್ ಪುಸ್ತಕಗಳು ಎಲ್ಲಂದ್ರಲ್ಲಿ ಟೇಬಲ್ ಮೇಲೆಲ್ಲ ಹಾಕ್ಬಿಟ್ಟು ರಸ್ತೆಗಳಲ್ಲಿ ಟೇಬಲ್ ಮೇಲೆ ಹಾಕಿರ್ತಾರೆ. ಸೊ ಮಾರ್ತಾರೆ ಐವತ್ತು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಆರುನೂರು ಏಳ್ನೂರು ರೂಪಾಯಿ ಪುಸ್ತಕಗಳಿರುತ್ತೆ. ಅವೆಲ್ಲ ನೂರು ನೂರೈವತ್ತು ರೂಪಾಯಿಗೆ. ನನಗೆ ಸ್ಟಾರ್ಟಿಂಗ್ ಗೊತ್ತಿಲ್ಲ, ನಾನೊಂದು ಎರಡು ಪುಸ್ತಕಗಳು ತೊಗೊಂಡೆ. ಆಮೇಲೆ ಈಗ ನಮಗೆ ಓದಬೇಕು ಅಂತ ಆಸೆ ಇರುತ್ತೆ, ಆದರೆ ತುಂಬ ಕಾಸ್ಟ್ ಜಾಸ್ತಿ ಇರುತ್ತೆ. ಸೊ ಆ ಇಂಗ್ಲೀಷ್ ಪುಸ್ತಕ ತೊಗೊಳಕ್ಕಾಗಲ್ಲ. ಆ ತೊಗೊಂಡು ಬಂದು ಸ್ವಲ್ಪ ದಿನಕ್ಕೆ ನನಗೆ ಗೊತ್ತಾಗಿದ್ದು, ಈ ಪೇಪರ್ ಕ್ವಾಲಿಟಿ ಬೇರೆ ಇಂಗ್ಲೀಷ್ ಪುಸ್ತಕದ ಥರ ಇಲ್ವಲ್ಲ, ರ್ಯಾಪರು ತುಂಬ ಇದಾಗಿದೆಯಲ್ಲ, ಆಮೇಲೆ ತುಂಬ ಅಂದರೆ ತುಂಬ ತೆಳು ಪೇಪರು, ಅದನ್ನು ತುಂಬ ಲೋ ಕ್ವಾಲಿಟಿ ಪೇಪರು, ಸುಮ್ಮನೆ ರಫ್ ಯೂಸ್ಗೆ ಯೂಸ್ ಮಾಡ್ತಾರೆ. ಒಂಥರ ಆಲ್ಮೋಸ್ಟ್ ಸ್ವಲ್ಪ ಬೆಟರ್ ದ್ಯಾನ್ ಟಿಶ್ಯೂ ಪೇಪರ್ ಥರ ಇರುತ್ತೆ. ಸೊ ಅದನ್ನು ಹಾಕಿ ಯೂಸ್ ಮಾಡ್ತಾರಲ್ಲ, ಅದು ಭಾಳ ದಿನ ಇರೋದು ಇಲ್ಲ, ಪುಸ್ತಕ ತುಕ್ಕಿಡ್ದಂಗೆಲ್ಲ ಆಗೋಗ್ಬಿಡುತ್ತೆ. ಸೊ ಹೆಂಗೆ ಇದು ಅಂತ ಅನ್ನಿಸ್ತಾಯಿತ್ತು. ಆಮೇಲೆ ನನಗೆ ಗೊತ್ತಾಯಿತು ಇದು ಪೈರೇಟೆಡ್ ಬುಕ್ಸ್ ಮಾಡ್ತಾರೆ. ಯಾಕಂದರೆ ಎಲ್ಲ ಕಡೆ ಸಿಗಲ್ಲ, ಬೆಂಗಳೂರಲ್ಲಿ ಮಾತ್ರ ಸುಮಾರು ಜನ ಇಂಗ್ಲೀಷ್ ರೀಡರ್ಸ್ ಬೆಂಗಳೂರಲ್ಲಿದ್ದಾರೆ, ನಡೆಯುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಕನ್ನಡ ಪುಸ್ತಕ ಅದು ರವಿ ಬೆಳಗೆರೆ ಅವರ ಹೇಳಿ ಹೋಗೋ ಕಾರಣ ಡೂಪ್ಲಿಕೇಟ್ ಬಂದಾಗ ನನ್ನ ಸ್ನೇಹಿತರೊಬ್ರು ಹೇಳ್ದಂಗೆ ನನಗೂ ಕೂಡ ಒಂದು ಥರಕ್ಕೆ ಖುಷಿ ಪಡಬೇಕು ಅನಿಸುತ್ತೆ. ಯಾಕೆ ಖುಷಿ ಅಂದರೆ ಕನ್ನಡ ಪುಸ್ತಕಕ್ಕೂ ಇಷ್ಟೊಂದು ಬೆಲೆ ಡಿಮ್ಯಾಂಡ್ ಇದೆಯಲ್ಲ ಅಂತ. ಆದರೆ ಇದು ತುಂಬ ಅಕ್ಷಮ್ಯ ಅಪರಾಧ. ಅಟ್ the same time ಇಲ್ಲಿ ಬೇಜಾರಾಗೋ ಸಂಗತಿ ಏನಂದರೆ, ಇವಕ್ಕೆಲ್ಲ ಈ ಅಮೆಝಾನು, ಫ್ಲಿಪ್ಕಾರ್ಟು, ಮೀಶೋದವ್ರು ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಆದರೆ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ, ಒಂದು ಸುಮಾರು ಜನಕ್ಕೆ ಗೊತ್ತಿಲ್ಲ, ಅಮೆಝಾನು, ಫ್ಲಿಪ್ಕಾರ್ಟು, ಮೀಶೋದಲ್ಲಿ ಯಾರು ಆ ಕಂಪ್ನಿಯವರೇ ಬುಕ್ಕನ್ನು ಸೇಲ್ ಮಾಡಲ್ಲ. ಸೊ ಸೆಲ್ಲರ್ಸ್ ಏನಿರ್ತಾರೆ, ಅದೊಂದು ದೊಡ್ಡ ಮಾರ್ಕೆಟ್ ಇದ್ದಂಗೆ. ಅದರಲ್ಲಿ ಈಗ ನಂದೊಂದು ಅಕೌಂಟ್ ಇತ್ತು ಅಂದರೆ ನಾನು ಅದ್ರ ಮೂಲಕನೂ ಕೂಡ ಸೇಲ್ ಮಾಡ್ಬೋದು. ನಾನು ಭಾಳಷ್ಟು ವರ್ಷಗಳಿಂದ ಅಮೆಜಾನ್ನಲ್ಲಿ ಬುಕ್ಕನ್ನು ಸೇಲ್ ಮಾಡ್ತಾ ಬಂದಿದ್ದೆ. ಇತ್ತೀಚೆಗೆ ಕಮ್ಮಿ ಮಾಡಿದ್ದೀನಿ. ಸೊ ನನಗೆ ನಮ್ಮ ಪ್ರಕಾಶನದ್ದು ಮತ್ತು ನನಗೆ ಅವೈಲಬಲ್ ಇರೋ ಪುಸ್ತಕಗಳು ಮಾತ್ರ ಹಾಕ್ಕೊಂಡಿರ್ತೀನಿ. ಬಟ್ ಕಾರಣ ಏನಂದರೆ ತುಂಬ ಹೆವಿ ಕಾಂಪಿಟೇಷನ್ನು. ನಾನು ಗಮನಿಸಿದ್ದೀನಿ, ಅಂದ್ಕೊಳ್ತೀವಿ ಇಷ್ಟು ಕಮ್ಮಿಗೆ ಹೆಂಗೆ ಕೊಡೋಕ್ಕೆ ಸಾಧ್ಯ? ಮುನ್ನೂರೈವತ್ತು ರೂಪಾಯಿ ಪುಸ್ತಕ ಹೇಳಿ ಹೋಗೋ ಕಾರಣ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ಗೆ ನಾವು ಸೆಕೆಂಡ್ ಸೆಲ್ಲರ್ಸ್ ನೇರವಾಗಿ ತೊಗೊಂಡ್ರೆ ಮೂವತ್ತು ಪರ್ಸೆಂಟು, ಬೇರೆಯವ್ರ ಹತ್ರ ತೊಗೊಂಡ್ರೆ ಇಪ್ಪತ್ತೈದು ಪರ್ಸೆಂಟ್ ನಮಗೆ ಸಿಗುತ್ತೆ. ಸೊ ಅದರಲ್ಲಿ ಸಿಗೋದೇ ಕಡೆಗೆ ಉಳಿಯೋದೇ ನಿಮಗೆ ಮ್ಯಾಕ್ಸಿಮಮ್ ಅಂದರೆ ಇಪ್ಪತ್ತೈದು ಪರ್ಸೆಂಟು. ಅಮೆಝಾನ್ ಅವ್ರಿಗೆ ಕಮಿಷನ್ ಕೊಡಬೇಕು. ಸೊ ಮತ್ತು ಬಹುತೇಕ ಅಮೆಝಾನ್ ಸೆಲ್ಲರ್ಸಲ್ಲಿ ಈಗೆಲ್ಲ ಫ್ರೀ ಶಿಪ್ಪಿಂಗ್ ಹಾಕ್ತಾರೆ. ಒಂದು ಬುಕ್ ಶಿಪ್ ಮಾಡೋಕ್ಕೆ ನಮ್ಮ ಸ್ಟೇಟ್ ಝೋನಿಗೆ ಅರೌಂಡ್ ಎಪ್ಪತ್ತೆಂಟು ಎಂಬತ್ತು ರೂಪಾಯಿ ಖರ್ಚಾಗುತ್ತೆ. ಒಂದು ಐದು ರೂಪಾಯಿ ಕವರು, ಆಮೇಲೆ ಅಮೆಝಾನ್ ಅವ್ರ ಫೀ, ಇದೆಲ್ಲ ಕೊಟ್ಟು ಏನು ಹುಟ್ಟುತ್ತೆ ಏನು ಉಳಿಯುತ್ತೆ ಅನ್ನೋದನ್ನು ಕೂಡ ಬಹುಮುಖ್ಯವಾಗಿ ಗಮನಿಸಬೇಕು. ಸೊ ಇದನ್ನು ಒಂದು ಏನೋ ಒಂದು ಕೆಟ್ಟ ಬಿಸ್ನೆಸ್ ಥರ ಮಾಡಿಕೊಂಡು ಕೆಲವರು ಡೂಪ್ಲಿಕೇಟ್ ಬುಕ್ಸ್ನ ಮಾಡಿ ಅಲ್ಲಿ ಇವು ಇವನ್ನೆಲ್ಲ ಮಾಡೋರು ಸಣ್ಣ ಪುಟ್ಟವರಲ್ಲ, ಇದ್ರ ಮುಂದೆ ದೊಡ್ಡ ಜಾಲನೇ ಇರುತ್ತೆ. ಅದೆಲ್ಲ ಈಗ ಹೊರಗಡೆ ಬರಬೇಕು. ಮೇಡಮ್ ಭಾವನಾ ಬೆಳಗೆರೆ ಅವರು ಕೇಸ್ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕಿದ್ರು ಬೆಳವಣಿಗೆ ಏನಾಗುತ್ತೆ ಅಂತ. ಇವರ ಯಾರು ಹಿಂಗೆ ಮಾಡ್ತಾಯಿದ್ರು, ಇನ್ನೂ ಯಾವ್ಯಾವ ಪುಸ್ತಕಗಳು ಇದೆ, ಬರೀ ಹೇಳಿ ಹೋಗೋ ಕಾರಣ ಮಾತ್ರ ಇದೆಯಾ, ಇನ್ನೂ ಈ ಥರ ಪುಸ್ತಕಗಳಿದೆಯಾ ಅಂತ ನೋಡಬೇಕು. ನಾನು ಬೆಂಗಳೂರು ಸ್ನೇಹಿತರಿಗೆ ಹೇಳ್ದಂಗೆ ಕೆಲವರು ಕೆಲವು ಪ್ರಕಾಶಕರು ಮಾತ್ರ ಅಮೆಜಾನ್ನಲ್ಲಿ ಅವರು ಅವ್ರದ್ದು ಸ್ವಂತ ಅಂಗಡಿಗಳಿರಲ್ಲ, ಬೇರೆ ಯಾರೋ ಸೆಲ್ಲರ್ಸ್ ಅಂಗಡಿಗಳಲ್ಲಿ ಇರುತ್ತೆ. ಅವರ ಒಂದು ಎಮ್ ಆರ್ ಪಿ ಏನಿರುತ್ತೆ ಪುಸ್ತಕಕ್ಕೆ ಅದಕ್ಕಿಂತ ಬೆಲೆ ಕಮ್ಮಿ ಹಾಕಿದ್ರೆ ಇಮಿಡಿಯೇಟಾಗಿ ಅವ್ರು ಯಾರು ಅಂತ ತಿಳ್ಕೊಂಡು ಅವ್ರಿಗೆ ಇಂಟಿಮೇಟ್ ಮಾಡ್ತಾರೆ. ಯಾಕಂದರೆ ಇದನ್ನು ನಮ್ಮ ಅಂಗಡಿನ ತೊಗೊಂಡೋಗಿ ನ್ಯಾಯವಾಗಿ ಮಾರ್ತಿರೋ ಅಮೆಝಾನ್ ಸೆಲ್ಲರ್ಸ್ಗೆ ಅನ್ಯಾಯ ಮಾಡಬಾರ್ದು, ನೀವು ಅಷ್ಟೇ ಹಾಕಬೇಕು. ನೀವು ಬೇಕಾದ್ರೆ ಶಿಪ್ಪಿಂಗ್ ಫ್ರೀ ಮಾಡ್ಕೊಳ್ಳಿ, ಆದರೆ ಮ್ಯಾಕ್ಸಿಮಮ್ಮು ಇಷ್ಟೇ ಡಿಸ್ಕೌಂಟ್ ಕೊಡಬೇಕು, ಇದಕ್ಕಿಂತ ಕಮ್ಮಿ ಮಾಡೋಂಗಿಲ್ಲ. ಯಾಕಂದರೆ ನಮ್ಮ ಅಂಗಡಿಗೆ ಬಂದು ಜನ ತಗೊಂಡೋಗಲ್ಲ ಬುಕ್ಸ್ನ ಅಂತ ಕೆಲವು ಪ್ರಕಾಶಕ ಮತ್ತು ಮಾರಾಟಗಾರರು ಅವ್ರಿಗೆ ಒಂದು ತಾಕೀತು ಮಾಡಿದ್ದಾರೆ. ಅಂದರೆ ಒಂದು ಅವ್ರಿಗೆ ಈ ತಪ್ಪು ನೀವು ಮಾಡ್ತಿರೋದು ಅಂತ ಕರೆದು ಹೇಳಿರೋದನ್ನು ನಾನು ಕೇಳಿದ್ದೀನಿ. ಅದು ಬಹುಮುಖ್ಯವಾಗಿ ಎಲ್ಲ ಪ್ರಕಾಶಕರು ಗಮನಿಸಬೇಕು. ಇದು ಭಾಳ ದಿನದಿಂದ ನಡೆದಿದೆ. ಇತ್ತೀಚೆಗೆ ಭಾವನಾ ಬೆಳಗೆರೆ ಅವರ ಗಮನಕ್ಕೆ ಬಂದಿರಬಹುದು, ಅಥವಾ ಅವರು ನೋಡ್ ನೋಡ್ಕೊಂಡಲೇ ಇರ್ಬೋದು ಬೇರೆ ಏನೋ ಕೆಲಸಗಳಲ್ಲಿ. ಇದು ಭಾಳ ತಪ್ಪು. ನನಗೆ ಸುಮಾರು ಜನ ಪಿ ಡಿ ಎಫ್ ಪುಸ್ತಕಗಳು ನನಗೆ ಒಂದು ಸಾವಿರ ಯಾವುದೋ ಒಂದು ಸೋತವನ ಸಾವಿರ ಕಥೆಗಳು ಅಂತ ರನ್ನರಾಜ ಅಂತ ಅವ್ರದ್ದೊಂದು ಪುಸ್ತಕ ಇದೆ, ದಿವಂಗತ ಅವ್ರು ಇಲ್ಲೇ ಇವಾಗ, ರವಿ ಬೆಳಗೆರೆ ಅವರು ಕೂಡ ನಮ್ಮ ಜೊತೆ ಇಲ್ಲ. ಸೋತವನ ಸಾವಿರ ಕಥೆಗಳು ಸರ್, ಪುಸ್ತಕ ಪಿ ಡಿ ಎಫ್ ಇದ್ದರೆ ಕೊಟ್ಬಿಡಿ, ನಾವು ಓದ್ಕೋತೀವಿ ಅಂತೆಲ್ಲ. ಇದು ಇವತ್ತಲ್ಲ, ಭಾಳ ದಿನದಿಂದ ಸುಮಾರು ಜನ ಕೇಳ್ತಾರೆ, ನಮ್ಮ ಪ್ರಕಾಶನದ ಪುಸ್ತಕಗಳನ್ನ ಪಿ ಡಿ ಎಫ್ ಕೊಟ್ಬಿಡಿ ಅಂದರೆ ಉಚಿತವಾಗಿ. ಈಗ ಟೆಕ್ಸ್ಟ್ ಬುಕ್ಗಳನ್ನ ಎಲ್ಲ ಮಾರುಕಟ್ಟೆ ಡೌನ್ ಆಗಿರೋದೇ ಇದೇ ಕಾರಣದಿಂದ. ಪ್ರತಿಯೊಂದು ಜೆರಾಕ್ಸ್ ಅಂಗಡಿನಲ್ಲಿ, ಆ ಯೂನಿವರ್ಸಿಟಿಗಳ ಮುಂದೆ ಇರ್ಬೋದು, ಕಾಲೇಜ್ಗಳ ಮುಂದೆ ಇರ್ಬೋದು, ಜೆರಾಕ್ಸ್ ಮಾಡಿಸಿ ಮೂವತ್ತು ಪೈಸೆಗೆ ಜೆರಾಕ್ಸು ಒಂದು ಪೇಜು ಕೊಟ್ಬಿಡ್ತಾರೆ. ಒಂದು ಹೆಂಗೆ ಅಂತಂದರೆ ಒಂದು ನೂರೈವತ್ತು ರೂಪಾಯಿ ಪುಸ್ತಕ ಇರುತ್ತೆ ಅಂತ ಇಟ್ಕೊಳ್ಳಿ, ಅದನ್ನು ಇಪ್ಪತ್ತೈದು ಮೂವತ್ತು ರೂಪಾಯಿಗೆ ಜೆರಾಕ್ಸ್ ಮಾಡಿ ಮಾರ್ಬಿಡ್ತಾರೆ. ಮೊದಲು ಇದ್ರ ಮೇಲೆ ಕ್ರಮ ತಗೋಬೇಕು. ಟೆಕ್ಸ್ಟ್ ಬುಕ್ಗಳನ್ನ ಅವರು ರೈಟ್ಸ್ ತಗೊಂಡು ಅದನ್ನು ಪ್ರಿಂಟ್ ಮಾಡಿ ಮಾರಾಟ ಮಾಡೋಕ್ಕೆ ಹೋಗ್ತಾರಲ್ಲ, ಅವರಿಗೆ ಭಾಳ ನಷ್ಟ ಆಗಿದೆ. ಇದಂತೂ ಹೇಳ್ಬಾರ್ದು, ನಾವು ಯಾವ್ದಾದ್ರು ಪದ ಯೂಸ್ ಮಾಡಿದ್ರೆ ಇವತ್ತು ಅದು ಕೂಡ ಅಕ್ಷಮ್ಯ ಅಪರಾಧ ಆಗಿರುತ್ತೆ. ಆ ಲೆವೆಲಿಗೆ ಈ ಕೆಟ್ಟ ಬಿಸ್ನೆಸ್ಸು ನಡೀತಾ ಇದೆ ಅಂತ ಹೇಳ ಹೇಳೋಕ್ಕೆ ಭಾಳ ಬೇಜಾರಾಗುತ್ತೆ. ಇದು ತಪ್ಪು, ಯಾರೂ ಮಾಡಬಾರ್ದು. ಅದು ತಪ್ಪು ಮಾಡೋರು, ಅದರಿಂದ ದುಡ್ಡು ಮಾಡೋರು ಯಾರು ಏನೇ ಹೇಳಿದ್ರು ಅವ್ರು ಮಾಡೇ ಮಾಡ್ತಾರೆ. ಬಟ್ ಕೋರ್ಟಲ್ಲಿ ಕೇಸಾಗಿ ಅವರು ಇಂಥವ್ರು ಅಪರಾಧಿ ಅಂತ ಗುರುತಿಸಿ ಅವ್ರಿಗೇನಾದರೂ ಶಿಕ್ಷೆ ಆದಾಗ ಮತ್ತೊಬ್ಬರು ಎದುರುಕೊಳ್ಳುವ ಹೆದರಿಕೊಳ್ಳುವ ಒಂದು ಚಾನ್ಸಸ್ ಇರುತ್ತೆ. ಹಂಗಾಗಿ ಭಾವನಾ ಬೆಳಗೆರೆಯವ್ರು ಕೇಸ್ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರು ಯಾರು ಅಂತ ಹಿಡಿದು ಇದನ್ನು ಕಂಡುಹಿಡಿಯೋದು ಕೂಡ ಭಾಳ ಸುಲಭ. ಅವರು ಪುಸ್ತಕಗಳೆಲ್ಲ ತರಿಸ್ಕೊಂಡು ಟೇಬಲ್ ಮೇಲ್ಕೊಂಡು ತೋರಿಸ್ತಾ ಇದ್ದಾರೆ, ಆ ಯಾವ ಸೆಲ್ಲರಿಂದ ಬಂದಿದೆ. ಈಗ ನಾನು ನನ್ನ ಗೋಮಿನಿ ಪ್ರಕಾಶನದಿಂದ ಯಾವ್ದಾದ್ರು ಒಂದು ಬುಕ್ ಯಾರಿಗಾದ್ರು ಕಳಿಸಿದ್ರೆ ಅದು ಒರಿಜಿನಲ್ಲ ಡೂಪ್ಲಿಕೇಟಾ ಅಥವಾ ಯಾರಿಂದ ಬಂದಿದೆ ಅಂತ ಆರಾಮಾಗಿ ಡೈರೆಕ್ಟಾಗಿ ಅಡ್ರೆಸ್ ಇರುತ್ತೆ, ಚೆಕ್ ಮಾಡ್ಕೊಂಬಿಡ್ಬೋದು ಇವತ್ತು. ಆದ್ರೂ ಕೂಡ ಅವರು ಮೇಡಮ್ ಮಾಡ್ಬೋದು ಅಂತ ಮಾಡಿರ್ಬೋದು. ಒಟ್ಟಿನಲ್ಲಿ ಇದು ಒಂದು ಎಲ್ಲರೂ ಎಚ್ಚೆತ್ಕೊಳ್ಬೇಕು. ಇದ್ರ ಜೊತೆಗೆ ನಾನು ಭಾವನಾ ಬೆಳಗೆರೆ ಅವ್ರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಆಮೇಲೆ ತೇಜಸ್ವಿ ಅವ್ರ ಪುಸ್ತಕಗಳ ಪ್ರಕಾಶನ, ಮೈಸೂರು ಅಕ್ಷರ ಪುಸ್ತಕ ಪ್ರಕಾಶನ ಅಂತ ಇದೆ ಅವ್ರದ್ದು. ಆಮೇಲೆ ಇನ್ನೂ ಹಲವಾರು ಜನ ಇದ್ದಾರೆ, ಕುವೆಂಪು ಅವ್ರ ಪುಸ್ತಕಗಳಿರ್ಬೋದು, ಕೆಲವರು ಬಹುಶಃ ಭೈರಪ್ಪನವ್ರ ಪುಸ್ತಕಗಳು ಯಾರು ಧೈರ್ಯ ಮಾಡಿಲ್ಲ ಪೈರೇಟೆಡ್ ಮಾಡೋಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸೇಲ್ ಆಗುವಂಥ ಪುಸ್ತಕಗಳು. ಎಲ್ಲ ಪ್ರಕಾಶಕರುಗಳು ಎಲ್ಲ ಪ್ರಕಾಶಕರುಗಳು ಸಾಹಿತಿಗಳು ಇದರಲ್ಲಿ ಒಂದು ನಿಗಾ ಇಟ್ಟಿರಬೇಕು. ಎಲ್ಲಿ ಡೂಪ್ಲಿಕೇಟ್ ಬುಕ್ಸು ಪ್ರಿಂಟ್ ಆಗ್ತಾ ಇದೆ, ಎಲ್ಲಿ ಮಾರಾಟ ಆಗ್ತಾ ಇದೆ, ಅದನ್ನು ಗಮನಿಸಬೇಕು. ಆ ಕನ್ನಡದ ಈ ಮಟ್ಟಿಗೆ ಹೋಯ್ತು ಅಂತ ಖುಷಿ ಪಡೋ ಅವಶ್ಯಕತೆ ಇರೋದಿಲ್ಲ. ಗಮನಿಸಿ ಅವ್ರು ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಶಿಕ್ಷೆ ಆಗೋಂಗೆ ನೋಡಬೇಕು. ಇಲ್ಲಿ ನಾನು ಹೇಳಕ್ಕೆ ಬಂದಿದ್ದೇನಂತಂದರೆ, ಆ ತೇಜಸ್ವಿ ಅವ್ರ ಪುಸ್ತಕಗಳು ಮತ್ತು ರವಿ ಬೆಳಗೆರೆ ಅವ್ರ ಪುಸ್ತಕಗಳು ಸಾಕಷ್ಟು ಜನ ಯೂಟ್ಯೂಬಲ್ಲಿ ಇಡೀ ಕಂಟೆಂಟ್ನ ಓದಿ ಹೇಳ್ತಾ ಇದ್ದಾರೆ, ವಾಯ್ಸ್ ಓವರ್ ಹೇಳ್ತಾ ಇದ್ದಾರೆ, ಫುಲ್ ಕತೆ ಹೇಳ್ತಿದ್ದಾರೆ. ಇದನ್ನು ಕೂಡ ಒಂಥರ ಪೈರೇಟೆಡ್ ವರ್ಷನ್ ಇದು. ಇದಕ್ಕೆ ಅವ್ರು ಯಾವುದು ರೈಟ್ಸ್ ಇರಲ್ಲ, ಯಾವುದೇ ರೀತಿ ವಿಜುವಲ್ ಫಾರ್ಮ್ಯಾಟಲ್ಲಿ ಇಡೀ ಕಂಟೆಂಟ್ನ ಯೂಸ್ ಮಾಡೋಂಗಿಲ್ಲ. ನೀವು ಈಗ ನಾನು ಹೇಳಿ ಹೋಗೋ ಕಾರಣ ವೈರಲ್ ಆಗಿ ಗೊತ್ತಾದ್ಮೇಲೆ ನನ್ನ ಫ್ರೆಂಡ್ ಹೇಳಿದ್ರು ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಅದ್ರ ಪುಟ್ಟ ಪರಿಚಯ ಈ ರೀತಿ ಇದೆ, ಇದು ಯಾರಿಗೆ ಇಷ್ಟ ಆಗಿದೆ, ಯಾಕೆ ಈ ಕಾದಂಬರಿ ಓದಬೇಕು, ಯಾಕೆ ಇತ್ತೀಚೆಗೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಪುಸ್ತಕ ಒಂದು ಓದುಗರಿಗೆ ತಾಕೀತು ಮಾಡಬೇಕು, ಅಷ್ಟೇ ಇರಬೇಕು. ಅದು ಬಿಟ್ಬಿಟ್ಟು ಇಡೀ ಕತೆ ಹಿಂಗೆ ಹಿಂಗಾಗೋಯ್ತು, ನಾನು ಓದಿದೆ ನನಗೆ ಹಂಗಾಗೋಯ್ತು, ಅಥವಾ ನನ್ನ ಯೂಟ್ಯೂಬ್ ಚಾನಲಲ್ಲಿ ಮಾನಿಟೈಸ್ ಆಗಿದೆ, ದುಡ್ಡು ಬರುತ್ತೆ ಅಂತ ಇಡೀ ಕಥೆನೇ ಹೇಳೋದು. ಆ ತೇಜಸ್ವಿಯವ್ರ ಪುಸ್ತಕಗಳಂತೂ ಸಾಕಷ್ಟು ಜನ ಆ ವಾಯ್ಸ್ ಓವರಲ್ಲಿ ಕಥೆನೇ ಹೇಳ್ಬಿಟ್ಟಿದ್ದಾರೆ. ಇದೆಲ್ಲ ಹಾಕೋ ಒಂದು ಬೇಲಿ ಹಾಕಬೇಕು, ಒಂದು ಬೀಗ ಹಾಕಬೇಕು. ಸೊ ಈ ಒಂದು ಕ್ರಮ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಅಂದ್ಕೊಳ್ತಾ, ಆ ಜೊತೆಗೆ ಇದೇ ನೆಪದಲ್ಲಿ ಇನ್ನೊಂದು ವಿಷಯ, ಇದು ಭಾವನಾ ಬೆಳಗೆರೆ ಮೇಡಮ್ ಅವ್ರಿಗೇ ನಾನು ಹೇಳ್ತಾ ಇರೋದು. ನೀವು ಇತ್ತೀಚೆಗೆ ಅಂದರೆ ಒಂದು ಮೂರ್ನಾಲ್ಕು ವರ್ಷದಿಂದ ಇರಬೇಕು, ನಿಮ್ಮ ಪ್ರಕಾಶನದಿಂದ ರವಿ ಬೆಳಗೆರೆ ಅವ್ರು ತಿಳ್ಕೊಂಡ್ಮೇಲೆ ಆ ಪ್ರದೋಷ ಅಂತ ಒಂದು ಪುಸ್ತಕ ಬಂತು, ಆ ನಿಜ ಪ್ರೀತಿಸ್ತೀಯ ಅಂತನೋ ಏನೋ ಇನ್ನೊಂದು ಪುಸ್ತಕ ಬಂತು. ಒಟ್ಟ ಒಂದು ಎರಡು ಮೂರು ಪುಸ್ತಕ ಬಂತು. ಅದರಲ್ಲಿ ನಾನು ಪ್ರದೋಷ ಓದಿದೆ. ಆ ಇನ್ನೊಂದು ಪುಸ್ತಕದಲ್ಲೂ ಕೂಡ ಇತ್ತು. ಈ ಪುಸ್ತಕ ನಮ್ಮ ತಂದೆಯವರು ಇನ್ಕಂಪ್ಲೀಟ್ ಮಾಡಿದ್ದಾರೆ, ಅಂದರೆ ಕಂಪ್ಲೀಟ್ ಮಾಡಿಲ್ಲ, ಇದು ನಿಂತೋಗಿದೆ. ಸೊ ನಾನು ಮುಂದೊಂದು ದಿನ ಇದನ್ನು ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳಿದ್ರಿ. ಸೊ ಈ ಪುಸ್ತಕಕ್ಕೆ ನೂರ ನಲ್ವತ್ತು ರೂಪಾಯಿ ಕೊಟ್ಟು ನಾನು ತೊಗೊಂಡು ಓದಿ ಅದೇ ಗುಂಗಲ್ಲಿ ನಾಲ್ಕು ವರ್ಷದಿಂದ ಮೂರ್ನಾಲ್ಕು ವರ್ಷದಿಂದ ಇದ್ದೀನಿ ನಾನು. ಏನಂದರೆ ಆ ಒಂದು ಮಗುಗೆ ಏನಾಯಿತು ಅನ್ನೋದು, ಮತ್ತು ಆ ಸ್ವಾಮೀಜಿ ಇದನ್ನು ಕಂಡುಹಿಡಿಯೋರು, ಇದಕ್ಕೆಲ್ಲ ಕಾರಣ ಏನಾಗಿರುತ್ತೆ, ಅವರು ಏನು ಮಾಡಿದ್ರು ಮುಂದೆ, ಭಾಳ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಅದನ್ನು ಓದುಗರಿಗೆ ಕೊಡಿ ಅಂತ ಇದೇ ಸಮಯದಲ್ಲಿ ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊಳ್ತಾ, ದಯವಿಟ್ಟು ಯಾರು ಪೈರೇಟೆಡ್ ಕಾಪೀಸ್ ತೊಗೋಬೇಡಿ. ನಿಮ್ಗೇನಾದ್ರು ಪುಸ್ತಕ ಕ್ವಾಲಿಟಿ ಚೆನ್ನಾಗಿಲ್ಲ, ಯಾಕಂದರೆ ಆ ಭಾವನಾ ಪ್ರಕಾಶನ ಏನಿದೆ, ರವಿ ಬೆಳಗೆರೆ ಪುಸ್ತಕಗಳು ಮೊದಲಿಂದ ಅವರು ಕಪ್ಪು ಸುಂದರಿ ಅಂತ ಇಟ್ಟಿದ್ರು. ಅವ್ರದ್ದು ಪುಸ್ತಕಗಳು ನಿಜವಾಗ್ಲೂ ಹೇಳ್ಬೇಕಂದ್ರೆ ಶ್ವೇತ ಸುಂದರಿ ಅಂತ ಹೇಳಬೇಕು. ಆ ಬಿಳಿ ಪುಟಗಳು, ಅಚ್ಚ ಬಿಳಿ ಪುಟಗಳಲ್ಲಿ ಕಪ್ಪು ಅಕ್ಷರಗಳಲ್ಲಿ ಭಾಳಷ್ಟು ಒಳ್ಳೆ ಫಾಂಟಲ್ಲಿ ಚೆನ್ನಾಗಿ ಓದ್ಕೋಬೇಕು, ಒಳ್ಳೆ ಕವರ್ ಪೇಜು ಈ ರೀತಿ ಬರ್ತಿದ್ದಂಥದ್ದು ಪುಸ್ತಕಗಳು. ಅದನ್ನು ಇಟ್ಕೊಂಡ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಇದು ಒರಿಜಿನಲ್ಲ ಡೂಪ್ಲಿಕೇಟ ಅಂತ. ಸೊ ಖಂಡಿತ ಅವರು ನೀವು ರಿಪೋರ್ಟ್ ಮಾಡಿ, ಈ ಥರ ಒಂದು ಪ್ರಕಾಶನದ ಪುಸ್ತಕ ಬಂದಿದೆ, ಇದನ್ನು ಎನ್ಕರೇಜ್ ಮಾಡೋದು ಬೇಡ ಯಾರೂ. ಸೊ ತಪ್ಪು ಮಾಡಿರೋರಿಗೆ ಸರಿಯಾದ ಶಿಕ್ಷೆ ಆಗಲಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೇನಾದರೂ ಇದ್ದರೆ ಮತ್ತೊಂದು ವಿಡಿಯೋದಲ್ಲಿ ಮಾತಾಡೋಣ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.